ದೈವ ದೇವರನ್ನು ಮನಸಾರೆ ವೇದಿಕೆ ಉಪಸ್ಥಿತರ ಕಾರ್ಯಕ್ರಮದ ಉದ್ಘಾಟನೆ ಮಾಡ್ತಾರ ಈ ರಾಜ್ಯದ ಹೆಮ್ಮೆಯ ಏಕಲ ಮಾತಾ ಸಚಿವೆ ಅಂಚೆನೆ ಏಕಲ ಮಾರ್ಗದರ್ಶಕರು ಆಯ್ನ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ಅಂಚನೆ ಕಾರ್ಯಕ್ರಮದ ಅಧ್ಯಕ್ಷರು ಕ್ಷೇತ್ರದ ಶಾಸಕರ ಸುನಿಲ್ ಕುಮಾರ್, ಅಂಚನೆ ವೇದಿಕೆ ಉಪಸ್ಥಿತರ ಗೌರವಾನ್ವಿತ ಸಂಸದರು, ಅಂಚನೆ ಜನಸಾಮಾನ್ಯರ ಜನಾಯನ ಏಕಲ ಮಾತಾ ಆತ್ಮೀಯರಾಯನ ಕೋಟ ಶ್ರೀನಿವಾಸ ಪೂಜಾರ್ರೆ, ಅಂಚನೆ ಆತ್ಮೀಯ ಎಂ ಎಲ್ ಸಿ ಕಿಶೋರ್ ಕುಮಾರ್, ವೇದಿಕೆ ಉಪಸ್ಥಿತರ ಮಹಾನ್ ದಾನಿಲಾಯನ ಬೋಳಾಸ್ದ ದಾಮೋದರ ಕಾಮತ್ರೆ, ಅಂಚನೆ ಮಾತಾ ಗೌರವಾನ್ವಿತ ಗಣ್ಯರೇ, ಮೂಲು ಸೇರ್ನ ಮಾತಾ ಗೌರವಾನ್ವಿತರೆ. ಯಾನು ಮಾತೆಲ್ಲ ಕನ್ನಡ ಪಾತಿರ್ತಾರೆ, ಯಾನೊಂಜಿ ರಡ್ಡು ಶಬ್ದ ತುಳುಟು ಪಾತೆರ ಕಂದಿಲ್ಲ. ದೇಪಂಡ ನಮ್ಮ ಬಾರಿ ಪೆರ್ಮೆದ ತುಳುನಾಡು ಇನಿ ತುಳುನು ನಮ್ಮನ ಈ ರಾಜ್ಯದ ರಡ್ಡ ಭಾಷೆ ಆದ ಮಲ್ಪೊಡು, ಎಡಮನೆ ಪರಿಚ್ಛೇದ ಸೇರ್ಪೋಡು ಒಂದು ಮಾಡಿ ಬ್ಯಾಂಗ್ಳೂರು ನಮ್ಮನ ಬೈಲೂರ್ದ ಮಸ್ತ್ ಜವನರಿಪ್ಪುನ ಅಷ್ಟಮಿದ ಐಸಿರ ಪನ್ಪುನ ಬಾರಿ ಮಲ್ಲ ಕಾರ್ಯಕ್ರಮ ಆದಿತ್ತದು. ಈಗೆಲ್ಲ ರಾಜ್ಯದ ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ನ ಕಾರ್ಯಕ್ರಮ ಬರ್ತಿದ್ದೇನೆ. ಬಾರಿ ಸಂತೋಷದ ದೇಪಂಡ ದಯಪಂಡ ಪಂಡ ಈ ಜಾಗಡ್ ಬೈಲೂರ್ದ ಜವನರೇ ಸೇರಿದ ಮಲ್ಲ ಕಾರ್ಯಕ್ರಮ ಅಷ್ಟಮಿದ ಐಸಿರ ಪಂಡ ಕಾರ್ಯಕ್ರಮ ಆದಿತ್ತದು. ಅಂಚ ತುಳುಟು ತುಳುನಾಡು ಮಸ್ತ್ ಮಹತ್ವ ಉಂಟು. ಇನಿ ಅವೇ ರೀತಿ ಈ ನೀರೇ ಅಂಚನೆ ಕಣಂಜಾರ್ ಈ ಒಂದು ಗ್ರಾಮ ಪಂಚಾಯತ್ ಇನ್ನು ರಾಜ್ಯ ಕೋಟ ಶ್ರೀನಿವಾಸ ಪೂಜಾರಿ ಬರ್ಲಕ ಸುಮಾರು ಆರು ಸಾವಿರ ಪಂಚಾಯತಿ ಗ್ರಾಮ ಪಂಚಾಯತಿ ಇತ್ತಂದ ಯಾಕಂದ್ರೆ ಕಾರ್ಕಳ ಸುಮಾರು ಮುಪ್ಪತ್ನಾಲ್ಕು ಪಂಚಾಯತ್ ಉಂಟು. ಅಂಚನೆ ಮಾತ ಯಾಕಲ್ಲ ಮುಪ್ಪತ್ನಾಲ್ಕು ಪಂಚಾಯತ್ ಇಲ್ಲ ಒಂದೇ ನಮೂನಿದ ಒಂಜಿ ಬಿಲ್ಡಿಂಗ್ ಕಟ್ಟುನಂಚಿನ ಶಕ್ತಿ ನಮ್ಮ ನಂಬಿನ ದೇವಿಯರು ಮಾತೆಲ್ಲ ಕೊರಡು ಪಡೆದ ಈ ಮೂಲಕ ಅಭಿನಂದಿಸಾವೆ. ಅವೇ ರೀತಿ ಇನ್ನು ಈ ಕಟ್ಟಡ ಕಾರಣಕರ್ತರೆ ಐತ ಪಾತೇರಿ ಅಧ್ಯಕ್ಷರು ಬಹಳ ಭಾವನಾತ್ಮಕವಾದ ಬಾರಿ ಎಡ್ಡೆ ರೀತಿ ಇನ್ನೊಂದು ಅಧ್ಯಕ್ಷರು ಎಂಚ ಒಂದು ಮನಸ್ಸು ಮಾಡ್ತಂದ ಇಡೀ ಗ್ರಾಮನ ಮಾತೆರೆಲ್ಲ ಪಕ್ಷಾತೀತವಾದ ಜಾತ್ಯತೀತವಾದ ಮಾತೆರೆಲ್ಲ ಸೇರೊಂದು ಬೇಲೆ ಮಾಡ್ತಂಡ ಎಂಚ ಬೇಲೆ ಮಲ್ಪರ ಆಬಿಡು ಮಲ್ಪರ ಏನು ಇಡೀ ಕಾರ್ಕಳ ತಾಲೂಕು ಮತ್ತು ಉಡುಪಿ ಜಿಲ್ಲೆಗತ್ತು ಕರ್ನಾಟಕ ರಾಜ್ಯಕ್ಕೆ ತೋಜವನಂಚಿನ ಮಲ್ಲ ಬೇಲೆಯನ್ನು ಸಚ್ಚಿದಾನಂದ ಪ್ರಭುಗಳು ಪಕ್ಕ ಆರ ಜೊತೆ ಪುನಃ ಹದಿನೈದು ಜನ ಮೆಂಬರ್ಸ್ ಖಾಲಿ ಬರೀ ಅಧ್ಯಕ್ಷರ ದಾಲ ಮಲ್ಪರ ಆಬುಜಿ ಮಾತ್ರ ಮೆಂಬರ್ ಲೈಕ್ ಸಪೋರ್ಟ್ ಆದಿತ್ತರ ಮಾತ್ರ ಎಡ್ಡೆ ಬೇಲೆ ಮಲ್ಪರ ಆಬುಡು. ಇನ್ನೊಂದು ಪಿ ಡಿ ಒ ಮಾತೆಲ್ಲ ದೇವರ ಪಲ್ಲಾಗನೆ ಅವಕಾಶ ಮಾತ್ರ ಕೊರ್ಪೇರು, ಎರೆಲ್ಲ ಹೊರಲ್ಲ ಕೊರ್ಪುಜರು ಶಾಪಲ ಕೊರ್ಪುಜರು ಅವಕಾಶ ಮಾತ್ರ ಅಂಚ ಅಂಕಿತ ಬಂದು ಪಿ ಡಿ ಒ ಅರೆಗೆ ಅವಕಾಶ ಕೊಡ್ತಿದ್ದೇರು. ಮಾತ್ರ ಇಡೀ ಗ್ರಾಮದ ಸೇರ್ಪ ಒಂದು ಎಡ್ಡೆ ಬೇಲೆ ಮಲ್ದೇರು. ಇನ್ನು ದಾನಿಲು ಎಡ್ಡೆ ಕೆಲಸ ಮಲ್ಪನಾಗ ಏರಾಂಡ ಬತ್ತಂದ ಕೈ ಜೋಡಿಸೋನಾಗಲ್ಲ ಮಸ್ತ್ ಜನ ಉಲ್ಲೇಖ ಮಾಡ್ಬೇಕು. ಇನ್ನು ಬೋಳದ ಬೋಳಸ್ದ ದಾಮೋದರ ಕಾಮತ್ ಒಂಜಿ ಕಾರಣ ಈಗೆಲ್ಲ ಮುಲ್ಪ ಮಲ್ಲ ಉದ್ಯೋಗ ಮಲ್ತೋ ಇರ್ತದೆ. ಇವ ನೀವು ಕಣಂಜಾರು ಭಾಗಡ್ಲ ಸುಮಾರು ಈ ಭಾಗದ ಒಂದು ഇരുന്നೂತ್ತೈವತ್ತು ಜನಕ್ಕೆ ಬೇಲೆ ಕೊರ್ಪಂಚಿನ ಬೇಲೆನು ಆರ ಮೂಲಕ ಆವೊಂದುಂಡು. ಅಂಚನೆ ಸಂತೋಷವಾಗ್ಲಿ ಈ ಪಂಚಾಯತ್ ಮಾತ ಅಧ್ಯಕ್ಷರಾದಿತ್ತನಲ್ಲ ಇನ್ಯಾರ ಪಪ್ಪ ಅಮ್ಮನ ಪುದರಡು ಎಡ್ಡೆ ರೀತಿಯ ಬಾರಿ ಪೊರ್ಲುದ ಬಸ್ ಸ್ಟ್ಯಾಂಡ್ ಕಟ್ಟುವಂಚಿನ ಕೆಲಸ ಮಲ್ದಿರು. ಜಾಸ್ತಿ ಪಾತಿಯರುಜಿ ಇತ್ತದಾನೆ ಸಮಯ ಮೀರಿದು ಬೋತನು. ಮೇಡಮ್ ನಿಮ್ಮ ಹತ್ರ ನಮ್ದು ಒಂದೇ ರಿಕ್ವೆಸ್ಟ್, ಆಗ ಹೇಳಿದ ಹಾಗೆ ಇಲ್ಲೊಂದು ಬಹಳ ಅಗತ್ಯವಾದ ಸಮುದಾಯ ಭವನದ ಅಗತ್ಯ ಇದೆ. ಸುಮಾರು ಏಳು ಗ್ರಾಮಗಳಿಗೆ ಒಟ್ಟು ಸೇರಿಕೊಂಡು ಎಲ್ಲ ಇಲ್ಲಿ ಕೂಲಿ ಕಾರ್ಮಿಕರು ಪಾಪದ ಜನರಿರುವ ಜಾಗ ಈ ಸಮುದಾಯ ಭವನ ಒಂದು ಇಪ್ಪತ್ನಾಲ್ಕು ಗಂಟೆ ಆಗುವ ಒಂದು ಅವಕಾಶ ಆದ್ರೆ ತುಂಬಾ ಉಪಕಾರ ಆಗ್ತದೆ. ಅದರ ಜೊತೆ ಜೊತೆಗೆ ನಮ್ಮ ಶಕ್ತಿ ಯೋಜನೆಯ ಈ ಬಸ್ಸನ್ನು ಸುರಿಗೆ ಶಕ್ತಿಯಾಗಿ ಕೊಟ್ಟದ್ದು ಈ ಕಣಂಜಾರು ನೀರೆ ಪಂಚಾಯತ್ ಅಂತ ಹೇಳಿ ಸಂತೋಷ ಪಡ್ತೇನೆ. ಅದು ಸುಮಾರು ಎಂಟು ಸಲ, ನಾಲ್ಕು ಸಲ ಹೋಗುದು, ನಾಲ್ಕು ಸಲ ಬರುವ ಕಣಂಜಾರು ಆ ಭಾಗದಲ್ಲಿ ಆಗಿತ್ತು. ನಾವು ನೆನಪಿಸಿಕೊಳ್ಬೇಕು, ಆಗಿನ ಕಣಂಜಾರು ಪಟ್ಲೇರು ಕೈಯಿಂದ ಅಗಿದು ಅಥವಾ ಜನ ಸಾಮಾನ್ಯರು ಮಾಡಿದ ರಸ್ತೆಯನ್ನು ಆವತ್ತವರು ಮಾಡಿಕೊಟ್ಟಿದ್ರು. ಕಣಂಜಾರು ಅಂದ್ರೆ ಅಲ್ಲಿ ಪಟ್ಲೇರ ಮನೆತನ ನಾವು ನೆನೆಸ್ಕೊಳ್ಬೇಕು. ಅದೇ ರೀತಿ ಈಗ ನಮ್ಮ ಕಣಂಜಾರು ಭಾಗದಲ್ಲಿ ದೇವಸ್ಥಾನ ಮಾಡುವಾಗ ಬಿ ಎನ್ ಪೂಜಾರಿ ಅವರು ಒಬ್ಬರು ಒಂದು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಂತ ಮಹಾನ್ ಚಿಂತಕರು ಈ ಊರಿನಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಆ ಎಲ್ಲ ವಿಚಾರವನ್ನು ಒಳಗೊಂಡಂತಹ ದೊಡ್ಡ ಒಂದು ಗ್ರಾಮ ಪಂಚಾಯತ್ ನೀರೆ ಪಂಚಾಯತ್, ಇದರ ಎದುರುಗಡೆ ಒಂದು ಓಪನ್ ಸ್ಟೇಜ್ ಮಾಡಿ ಇಂಟರ್ಲಾಕ್ ಹಾಕಿ ಈ ಕೆಲಸವನ್ನು ಮಾಡಬೇಕಂತಿದ್ದಾರೆ. ಇದಕ್ಕೆ ಸುಮಾರು ಹತ್ತು ಲಕ್ಷ ರೂಪಾಯಿ ಅನುದಾನದ ಅವಶ್ಯಕತೆ ಇದೆ. ಮುಂದಿನ ದಿನದಲ್ಲಿ ತಾವು ಇದನ್ನು ಎದುರು ನಿಂತು ಒದಗಿಸಿಕೊಡ್ಬೇಕಂತ ಎಲ್ಲ ಸಮಸ್ತ ಜನರ ಪರವಾಗಿ ನಾನು ನಿಮ್ಮ ಹತ್ರ ಕೇಳಿಕೊಂಡ್ರೆ ಇದು ಬೈಲೂರು ಈ ಭಾಗದ ಎಲ್ಲರ ಜನರಿನ ಒಂದು ಒಳ್ಳೆಯ ತಾಣ ಆಗ್ತದೆ ಮೇಡಮ್. ಇವತ್ತು ನಮ್ಮ ಕಾರ್ಕಳದ ವಿಧಾನಸೌಧ ಹಾಗೆ ನಮ್ಮ ಸಬ್ ರಿಜಿಸ್ಟರ್ ಒಂದು ಕಚೇರಿಯನ್ನು ಈ ರೀತಿಯ ಮೇಲ್ದರ್ಜೆಗೆ ಏರಿಸಬೇಕಂತ ನಾವು ವಿನಂತಿಸ್ತೇನೆ. ಇವತ್ತಿಲ್ಲಿ ಬಂದು ನೋಡಿ ಬಹಳ ಸಂತೋಷ ಆಯಿತು. ಎಲ್ಲ ಎ ಸಿ ಹಾಕಿ ಎಲ್ಲ ಒಂದು ಹಾಲು ಅಲ್ಲಿ ನೀವು ಮಾಡಿದ ಜೋಡಣೆ ನೋಡಿ ನಿಜವಾಗಿ ಒಂದು ಆಶ್ಚರ್ಯ ಆಯಿತು. ಒಂದು ಗ್ರಾಮ ಪಂಚಾಯತ್ ಮನಸ್ಸು ಮಾಡಿದ್ರೆ ಯಾವ ರೀತಿ ಒಂದು ಊರಿನಲ್ಲಿ ಮಾದರಿಯಾಗಿರ್ಬೋದು ಅಂತ. ಇವತ್ತೆಲ್ಲರೂ ನಾವು ಒಂದೊಂದು ಮನೆ ಕಟ್ಟಿದ್ರೆ ನಮ್ಮ ಒಬ್ಬೊಬ್ಬರಿಗೆ ಸಂತೋಷ ಆಗ್ತದೆ. ಇವತ್ತೊಂದು ಇಲ್ಲಿ ದೇವಸ್ಥಾನದ ಬ್ರಹ್ಮಕಲಶ ಆದಾಗ ಆಯ್ತು. ಇವತ್ತೆಲ್ಲರ ಮನೆಯಲ್ಲಿ ಸಂತೋಷ, ಯಾಕಂದ್ರೆ ಎಲ್ಲರ ಒಂದು ಸಂತೋಷದ ತಾಣವಾಗಿ ಮುಂದಿನ ದಿನದಲ್ಲಿ ಮೂಡಿ ಬರಲಿ ಈ ನಮ್ಮ ನೀರೆ ಗ್ರಾಮ ಪಂಚಾಯತ್ ಅಂತ ಹೇಳುತ್ತಾ, ಮುಂದಿನ ದಿನದಲ್ಲಿ ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆಗುವ ಎಲ್ಲ ಕೆಲಸಕ್ಕೆ ತಾನು ತಾನು ನಿಮ್ಮ ನಿಮ್ಮ ಮೂಲಕ ಇವತ್ತು ನಮ್ಮ ಸರ್ಕಾರದ ಐದು ಯೋಜನೆಗಳಿವೆ. ನಾವು ಬಹಳ ಸಂತೋಷ ಪಡ್ತೇವೆ. ಯಾಕಂದ್ರೆ ಇವತ್ತು ಅದರ ಒಂದು ಮುಖ್ಯಸ್ಥೆಯಾಗಿ ನಮ್ಮೆಲ್ಲರ ನೆಚ್ಚಿನ ಮಿನಿಸ್ಟರ್ ಆದ ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಆ ಸುಯೋಗ ಬಂದಿದೆ, ಆ ಯೋಗ ಬಂದಿದೆ. ಇಷ್ಟರ ತನಕನೇ ಪ್ರತಿ ಮಹಿಳೆಯರ ಖಾತೆಗೆ ಸುಮಾರು ಇಪ್ಪತ್ತೊಂದು ಕಂತುಗಳನ್ನು ಸುಮಾರು ನಲವತ್ತೆರಡು ಸಾವಿರ ರೂಪಾಯಿಗಳನ್ನು ಈ ತನಕ ಕೊಟ್ಟು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಕಂತನ್ನು ಶೀಘ್ರವಾಗಿ ಬಿಡುಗಡೆ ಮಾಡ್ತೇನೆ ಎಂಬ ಅವರ ಪತ್ರಿಕಾ ಹೇಳಿಕೆಯನ್ನು ನಾವು ನೋಡಿದ್ದೇವೆ. ಬಹಳ ಒಂದು ಯಾವುದೇ ಒಂದು ಭ್ರಷ್ಟಾಚಾರ ಇಲ್ಲದೆ ಕೊಡುವಂತ ಐದು ಯೋಜನೆ ಈಗ ಇರುವ ಸಿದ್ದರಾಮಯ್ಯ ಅವರ ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ನಾನು ಬಹಳ ಸಂತೋಷ ಪಡ್ತೇನೆ. ಅದರ ಮೊದಲು ಈ ದೇಶಕ್ಕೆ, ಈ ಭಾಗಕ್ಕೆ ಎಲ್ಲ ಕಾಣಿಕೆ ಕೊಟ್ಟವರು ನೆನೆಸ್ಕೊಳ್ಬೇಕು. ಜನಾರ್ದನ್ ಪೂಜಾರಿ ಅವರು ಸಾಲ ಮೇಳ ಮೂಲಕ ಬಹಳ ಸಂತೋಷ, ಬಹಳ ಇಲ್ಲಿ ಒಂದು ಈ ಒಂದು ಭಾಗಕ್ಕೆ ಜನರ ಆಶಯವಾಗಿದ್ರು. ಅದೇ ರೀತಿ ನಮ್ಮೆಲ್ಲರ ಬಂಗಾರಪ್ಪನವರು ಎಲ್ಲ ಕೃಷಿ ಪಂಪ್ ಸೆಟ್ಟಿಗೆ ಉಚಿತವಾದ ವಿದ್ಯುತ್ ಅನ್ನು ಕೊಟ್ಟು ಸಹಕರಿಸಿದವರು. ಅದೇ ರೀತಿ ನಮ್ಮೆಲ್ಲರ ನಾಯಕರಾದ ವೀರಪ್ಪ ಮೊಯ್ಲಿಯವರು ಸಿಇಟಿ ಮೂಲಕ ಈ ಎಲ್ಲ ಭಾಗದ ಮಕ್ಕಳಿಗೆ ಕಲಿಯುವಂತ ಅವಕಾಶವನ್ನು ಬಡ ಮಕ್ಕಳಿಗೆ ಮಾಡಿಕೊಟ್ಟವರು. ಅದರ ಮುಂದುವರಿದ ಭಾಗವಾಗಿ ಈಗಿನ ಸರ್ಕಾರ ಮಾಡುವ ಪಂಚ ಯೋಜನೆಗಳನ್ನು ಇವತ್ತು ಯಥಾವತ್ತಾಗಿ ಪ್ರತಿ ಮನೆಯ ಬಡವರಿಗೆ ಕೊರೋನಾದ ಸಮಯದಲ್ಲಿ ಅವರು ಏನೋ ಕಷ್ಟ ಕಾಲದಲ್ಲಿ ಇದ್ದಾರೆ ಅಂದ ಕೂಡಲೇ ಅವರು ಏನಾದರೂ ಜೀವನದಲ್ಲಿ ಸಹಾಯ ಮಾಡಬೇಕು. ಯಾಕಂದ್ರೆ ಇವತ್ತು ನಮ್ಮ ಹಳ್ಳಿಯ ಭಾಗದಲ್ಲಿ ಎಂಬತ್ತು ಶೇಕಡ ಬಡವರು ಬಡವರಾಗಿಯೇ ಇದ್ದಾರೆ, ಶ್ರೀಮಂತರು ಮಾತ್ರ ಶ್ರೀಮಂತರಾಗ್ತಾ ಇದ್ದಾರೆ. ಅದು ಆಗಬಾರ್ದು. ಎಲ್ಲರಿಗೂ ಈ ಭೂಮಿ ಮೇಲೆ ಬಂದ ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕುವಂತ ಹಕ್ಕಿದೆ. ಅವರಿಗೆ ಜೀವನದಲ್ಲಿ ಏನಾದರೂ ಸಹಕಾರಿ ಆಗ್ಬೇಕಂತ ತಂದ ಐದು ಯೋಜನೆಗಳು ಒಳ್ಳೆ ರೀತಿಯಲ್ಲಿ ಈ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿಯೂ ಸುಮಾರು ತೊಂಬತ್ತೊಂಬತ್ತು ಶೇಕಡ ಜನರಿಗೆ ಮುಟ್ತಾ ಇದೆ. ಮುಂದಿನ ದಿನದಲ್ಲಿಯೂ ಜನಪ್ರತಿನಿಧಿಗಳು ಇರುವುದೇ ಜನರ ಸೇವೆ ಮಾಡಲಿಕ್ಕೆ ಎನ್ನುವ ಸೇವಾ ಭಾವನೆಯಿಂದ ಕೆಲಸ ಮಾಡುವ ಉತ್ತಮವಾದ ಗ್ರಾಮ ಪಂಚಾಯತ್ ನೀರೇ ಪಂಚಾಯತ್ ಎಲ್ಲರಿಗೆ ಇಡೀ ಕಾರ್ಕಳ ತಾಲೂಕಿಗೆ ಮಾದರಿಯಾಗಲಿ. ಇವತ್ತು ಎಲ್ಲರನ್ನು ಸೇರಿಸಿಕೊಂಡು ಮಾಡುವಂತಹ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನೀವು ಮಾಡುವ ಎಲ್ಲಾ ಕೆಲಸದಲ್ಲಿಯೂ ನಾನು ನಿಮ್ಮ ಜೊತೆಗೆ ಕಾಯ ವಾಚ ಮನಸ್ಸ ಇದ್ದೇನೆ ಅಂತ ಹೇಳುತ್ತಾ ಸರ್ವರಿಗೂ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.